ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಆದಯ್ಯನ ಬಗ್ಗೆ ತಿಳಿಯೋಣ. ಆದಯ್ಯನ ರಗಳೆ ಹರಿಹರ ಬರೆದಿದ್ದು, ಸೋಮನಾಥ ಚಾರಿತ್ರ ರಾಘವಾಂಕ ಬರೆದಿದ್ದು. ಈ ಕೃತಿಗಳಲ್ಲಿ ಚಿತ್ರಿತನಾದ ಆದಯ್ಯ ಮೂಲತಃ ಸೌರಾಷ್ಟ್ರದವ. ವ್ಯಾಪಾರ ನಿಮಿತ್ತ ಪುಲಿಗೇರಿಗೆ ಬಂದು ಜೈನ ಕನ್ಯೆ ಪದ್ಮಾವತಿಯನ್ನ ಪ್ರೇಮಿಸಿ ಮದುವೆ ಆಗ್ತಾನೆ. ಮದುವೆಯಾಗಿ ಮಾವನೊಂದಿಗೆ ವಾದಕ್ಕೆ ನಿಂತು ಸೌರಾಷ್ಟ್ರದಿಂದ ಸೋಮೇಶ್ವರನನ್ನೇ ಕರೆತಂದು ಪುಲಿಗೇರಿಯ ಸುರಹೊನ್ನೆ ಬಸದಿಯಲ್ಲಿ ಸ್ಥಾಪಿಸಿದ ಶಿವಭಕ್ತನೀತ. ಈತನೇ ವಚನಕಾರ ಆದಯ್ಯ ಅಂಥೇಳಿ ನಂಬಲಾಗ್ಯದ. ಸೌರಾಷ್ಟ್ರ ಸೋಮೇಶ್ವರ ಮುದ್ರಿಕೆಯಲ್ಲಿ ಇವನ 403 ವಚನಗಳು ಇವತ್ತಿನ ತನಕ ಸಿಕ್ಕಾವ. ಈ ಮುದ್ರಿಕೆಯ ಜೊತೆಗೆ ಕೆಲವೊಮ್ಮೆ ಮಲ್ಲಿಕಾರ್ಜುನ ಎಂಬುದೂ ಕೂಡ ಕಂಡುಬರ್ತದೆ. ಶೋಧನೀಯ ಅಂಶ ಆಗ್ಯದಿದು. ವಚನಗಳನ್ನಲ್ಲದೆ ಇವನು ಕೆಲವು ಸ್ವರವಚನಗಳನ್ನು ಬರೆದಿದ್ದು, ಈ ಎರಡೂ ಬಗೆಯ ರಚನೆಗಳಲ್ಲಿ ಈತನ ಸಾಹಿತ್ಯಿಕ ಇದಕ್ಕಿಂತ ತಾತ್ವಿಕ ಪ್ರೌಢಿಮೆ ಎದ್ದು ಕಾಣ್ತದೆ. ವಚನಗಳಲ್ಲಿ ರೇವಣಸಿದ್ದಯ್ಯ, ಮರುಳಸಿದ್ದಯ್ಯ, ಏಕೋರಾಮಯ್ಯ, ಪಂಡಿತಾರಾಧ್ಯ ಹೆಸರು ಉಕ್ತವಾಗಿರುವುದು ಗಮನಾರ್ಹ ಸಂಗತಿಯಾಗದ. ಶರಣು ಶರಣಾರ್ಥಿ.